ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಮಂಡ್ಯ ವತಿಯಿಂದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಮುಷ್ಕರ. ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ. ಉಪವಿಭಾಗಾಧಿಕಾರಿ ಶಿವಮೂರ್ತಿರವರಿಗೆ ಮನವಿ ಸಲ್ಲಿಕೆ. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಅಧ್ಯಕ್ಷರಾದ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುಣಶೇಖರ್, ಪ್ರಧಾನ ಕಾರ್ಯದರ್ಶಿ ಕುಮಾರಿ ಮಾನಸ, ಉಪಾಧ್ಯಕ್ಷರಾದ ಸಿದ್ದಪ್ಪ, ಸಂಘಟನಾ ಕಾರ್ಯದರ್ಶಿ ಇಂದ್ರಾಣಿ, NGO ನಿರ್ದೇಶಕರಾದ ಚರಣ್, ಪ್ರಗತಿ ಸೇರಿದಂತೆ ಇತರರು ಹಾಜರಿದ್ದರು.
ರಾಜ್ಯ ಸಂಘದ ನಿರ್ದೇಶನದಂತೆ ಹಾಗೂ ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳ ವತಿಯಿಂದ ಎರಡನೇ ಮುಷ್ಕರವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಮುಷ್ಕರದ ಮೂಲ ಅಜೆಂಡಾಗಳೇನೆಂದರೆ, ನಮಗೆ ಗ್ರಾಮಾಡಳಿತ ಅಧಿಕಾರಿಗಳು ತಳಮಟ್ಟವಾಗಿ ಕೆಲಸ ಮಾಡೋದರಿಂದ ನಮಗೆ ಮೂಲಭೂತ ಸೌಲಭ್ಯಗಳು ಇಲ್ಲದಿರುವ ಬಗ್ಗೆ ಅದನ್ನು ಕೇಳ್ಕೊಂಡಿದ್ದೀವಿ. ಎರಡನೇದು, ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ಗ್ರಾಮದಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡೋದ್ರಿಂದ ಎಲ್ಲ ಕೆಲಸಗಳನ್ನು ಪೊಲೀಸ್ ಇಲಾಖೆಗೆ ನಿರ್ವಹಿಸಿದಂಗೆ ಎಲ್ಲ ಕೆಲಸ, ಪ್ರತಿಯೊಂದು ಕೆಲಸಗಳನ್ನು ನಾವು ನಿರ್ವಹಿಸುವುದರಿಂದ ನಮ್ಮ ಹುದ್ದೆನ ತಾಂತ್ರಿಕ ಹುದ್ದೆಗೆ ವೇತನ ಶ್ರೇಣಿ ನಿಗದಿಪಡಿಸಲಿ ಅಂತ ಹಾಗೂ ನಮ್ಮ ಸೇವೆ ವಿಷಯಗಳಿಗೆ ಸಂಬಂಧಪಟ್ಟಂಥ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಬಗ್ಗೆ ಸರ್ಕಾರ ಮಟ್ಟ ಗಮನಕ್ಕೆ ತರ್ತಾ ಇದ್ದೀವಿ. ಹಾಗೂ ಸುಮಾರು ಈ ಹಿಂದೆ ನಾವು ಆಧಾರ್ ಸೀಡಿಂಗ್ ಅಂತ ಆಧಾರ್ ಆ್ಯಪಲ್ಲಿ ಈಗಾಗಲೇ RTCಗಳಿಗೆ ಪಾಣಿಗಳಿಗೆ ಆಧಾರ್ ಲಿಂಕ್ ಮಾಡಿದ್ದೀವಿ. ಅದರಲ್ಲಿ ಮರಣ ಹೊಂದಂತಹ ಖಾತೆದಾರನ ಈಗಾಗಲೇ ನಾವು ಪೌತಿದಾರ ಅಂದ್ಬಿಟ್ಟು ಅದನ್ನು ನೋಂದಣಿ ಮಾಡಿದ್ದೀವಿ. ಈ ರಾಜ್ಯದಲ್ಲಿ 51 ಲಕ್ಷ ಖಾತೆದಾರ ಇದ್ದಾರೆ. ಅವ್ರನ್ನ ಪೌತಿ ಖಾತೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಈಗಾಗಲೇ ನಾವು ಸಾಮಾನ್ಯವಾಗಿ ಮಾಡುವಂಥ ಖಾತೆಗಳಿಗೆ ಈಗಾಗಲೇ FRI ಮತ್ತು ಪ್ರತಿಯೊಂದು ದೌರ್ಜನ್ಯಗಳು ನಡೀತಿರೋದ್ರಿಂದ ಈ ಕಾನೂನಾತ್ಮಕವಾಗಿ ಪೌತಿ ಖಾತೆನ ಸಡಿಲೀಕರಣ ಮಾಡಿ ಅಂತ ಒಂದು ವಿಷಯವನ್ನು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಇನ್ನು ಹಲವಾರು ವಿಷಯಗಳು ನಮ್ಮ ಮೂಲಭೂತ ಸಂಬಂಧಪಟ್ಟಂತೆ ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ನಾವು ತಳಮಟ್ಟದಲ್ಲಿ ಕೆಲಸ ನಿರ್ವಹಿಸುವುದರಿಂದ ನಮಗೆ ಜೀವಹಾನಿಯಾದಾಗ ನಮಗೆ ನಮ್ಮ ಕುಟುಂಬಗಳಿಗೆ ಒಂದು ದೌರ್ಜನ್ಯ, ಜೀವಹಾನಿನೋ ಏನು ಕೊಲೆ ಬೆದರಿಕೆನೋ ಆದಾಗ, ಒಂದು ಏನಾರೋ ಒಂದು ತೊಂದರೆ ಆದಾಗ ನಮಗೆ ನಮ್ಮ ಅಧಿಕಾರಿಗಳಿಗೆ ನಮ್ಮ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಮಂಜೂರು ಮಾಡುವ ಬಗ್ಗೆ, ಹಾಗೆ ಅಂತರ್ ಜಿಲ್ಲಾ ವರ್ಗಾವಣೆ ಬಗ್ಗೆ 16A ಅಂತ ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಅಂತರ್ಜಿಲ್ಲೆ ವರ್ಗಾವಣೆ ಇದೆ. ನಮ್ಮಲ್ಲಿ ಅದನ್ನು ತೆಗೆದಾಕಿದ್ದಾರೆ. ಅದನ್ನು ಮತ್ತೆ ಮರುಸ್ಥಾಪನೆ ಮಾಡಿಕೊಡ್ಬೇಕು ಅಂತ ಈ ನಮ್ಮ ಅಜೆಂಡಲ್ಲಿ ಅದು ಒಂದು ಮನವಿ ಇದೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ಎಲ್ಲ ಕೆಲಸಗಳು ನಿರ್ವಹಿಸೋದ್ರಿಂದ ಒಂದು ವರ್ಷದ ಒಂದು ವೇತನ ಕೊಡಬೇಕು ಅಂತ ಇದೆ. ಅವರು ಒಂದು ವರ್ಷದಲ್ಲಿ ಒಂದು ವೇತನ ತಗೋತಾರೆ ಅವರು, ಒಂದು ತಿಂಗಳು ಹೆಚ್ಚುವರಿಯಾಗಿ. ಹಾಗಾಗಿ ನಾವು ಎಲ್ಲ ಕೆಲಸಗಳನ್ನು ನಾವು ಸ್ಥಳೀಯವಾಗಿ ಕೆಲಸ ಮಾಡೋದ್ರಿಂದ ನಮಗೂ ವರ್ಷದಲ್ಲಿ ಒಂದು ತಿಂಗಳು ವೇತನ ಹೆಚ್ಚುವರಿಯಾಗಿ ಮಾಡಬೇಕು ಅಂತ ಒಂದು ಅಜೆಂಡಾ ಇಟ್ಕೊಂಡು ಈ ಅಜೆಂಡಾ ನಾವು ಸರ್ಕಾರ ಸಲ್ಲಿಸ್ತಾ ಇದ್ದೀವಿ ಅಷ್ಟೇ. ಆಯ್ತಕಲ್ಲ ಅಂದ್ಬಿಟ್ಟು ನಮ್ಮದು ಅಡಿಯಲ್ಲಿ ನಾವು ಗ್ರಾಮ ಆಡಳಿತ ಅಧಿಕಾರಿಗಳ ಜ್ಯೇಷ್ಠತೆಯನ್ನು ರಾಜ್ಯ ಮಟ್ಟದಲ್ಲಿ ಪರಿಗಣಿಸಬೇಕು ಅಂತ ಕೇಳ್ಕೊಂಡಿದ್ದೀವಿ. ಹಾಗೆ ಮಳೆ ಹಾನಿ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪ್ರಾಥಮಿಕವಾಗಿ ನಾವು ವರದಿ ನೀಡ್ತೀವಿ. ಅದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಈ ಹಿಂದೆ ಏನಿತ್ತು, 50 ವರ್ಷಗಳ ಕಾಲದ ಹಿಂದೆ ಏನಿತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಕೆಲಸ, ಅದೇ ರೀತಿ ಈ ದಿನವೂ ಸದಾ ನಮ್ಮ ಕೆಲಸಗಳು ಅದೇ ರೀತಿ ಇದೆ. ಅದನ್ನು ಉತ್ತಮ ಗುಣಮಟ್ಟದಲ್ಲಿ ನಮಗೆ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಹಾಗಾಗಿ ನಾವು ವಂಶವೃಕ್ಷ ನೀಡಿದಾಗ ಆನ್ಲೈನಲ್ಲಿ ವಂಶವೃಕ್ಷ ಏನೀಗ ಪಬ್ಲಿಕ್ ಏನು ಕೊಟ್ಟಿರ್ತಾನೆ, ಅವ್ರು ಕೊಟ್ಟಂಥ ಒಂದು ಪ್ರಮಾಣ ಪತ್ರ ಮೇಲೆ ನಾವು ಗ್ರಾಮದಲ್ಲಿ ಮಾಜರ್ ಮಾಡಿ ನಾವು ಅವರ ಆಧಾರದ ಮೇಲೆ ನಾವು ವಂಶವೃಕ್ಷ ನೀಡ್ತೀವಿ. ಆದರೆ ಇದನ್ನು ಸೈಡ್ಗೆ ಇಟ್ಟು ನಮ್ಮ ಮೇಲೆ FIR ಮಾಡೋದು, ದೌರ್ಜನ್ಯ ಮಾಡೋದು, ಇದೆಲ್ಲ ಕೇಸ್ಗಳು ನಡೀತಿದೆ. ಇದನ್ನು ನಾವು ತಡೆಗಟ್ಟಬೇಕು, ಇದನ್ನು ತಡಿಬೇಕು ಅನ್ನೋದೊಂದು ನಮ್ಮ ಅಜೆಂಡವಾಗಿರ್ತದೆ. ಮತ್ತು ಬೆಳೆಹಾನಿ ಮತ್ತು ಕೆಲಸನ ನಾವು ಹೆಚ್ಚುವರಿ ಮಾಡ್ತಾ ಇರ್ತೀವಿ. ಅಂದರೆ ಬೆಳೆ ಹಾನಿ ಆದಾಗ ನಾವು ಹೋಗಿ ಅದಕ್ಕೆ ಸಂಬಂಧಪಟ್ಟಂಥ ರಿಪೋರ್ಟ್ಗಳು ಹಾಕ್ತಾ ಇರ್ತೀವಿ. ಈ ಸಂಬಂಧಪಟ್ಟಂತೆ ಕೃಷಿ ಇಲಾಖೆಯಿಂದನೂ ಕೃಷಿ ಇಲಾಖೆಗೆ ಅವರು ಸುಧಾ ಈ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಮಾಡಲಿ ಅನ್ನೋದು ನಮ್ಮ ಮುಷ್ಕರದ ಒಂದು ಅಜೆಂಡಾ. ಮತ್ತು ನಮ್ಗೆ ಈಗಾಗಲೇ ಖಾತೆಗಳು ಮಾಡಿದ್ರೆ 30 ದಿನ ಇತ್ತು ಹಿಂದೆ. ಈಗ ಏನು ಮಾಡಿದ್ದಾರೆ ಅಂದರೆ 7 ದಿನ ಇಳಿಸಿದ್ದಾರೆ. ಅದನ್ನು ಮುಟೇಷನ್ ಅವಧಿ ಏನಿದೆ, ಖಾತಾ ಬದಲಾವಣೆ ಅವಧಿನ ಅದನ್ನು ವಿಸ್ತರಣೆ ಮಾಡಿಕೊಡ್ಲಿ ಅಂತ ಕೇಳ್ಕೊಂಡಿದ್ದೀವಿ. ಇನ್ನೂ ಹಲವಾರು ಮೂಲಭೂತ ಸೌಕರ್ಯ ಒಳಗೊಂಡಂತೆ ನಾವು ಸರ್ಕಾರಕ್ಕೆ ಮನವಿ ಮಾಡುವ ಮೂಲಕ ಈ ಮುಷ್ಕರವನ್ನು ಕೈಗೊಂಡಿದ್ದೀವಿ.
ನಿಮ್ಮ ಹೆಸರು?
ಮಂಡ್ಯ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಅಧ್ಯಕ್ಷ ಕುಮಾರ್ ಅಂತ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.